ಗುರುವು ಮಗ ಶ್ರೇಷ್ಠ, ಗುರುವು ಬಲವಂತ. ಗುರುವು ಮಗ ಶ್ರೇಷ್ಠ, ಗುರುವು ಬಲವಂತ, ಗುರುವಿಗೆ ಅಧಿಕಾರೋ ಬೇರ್ಯಾರೂ ಇಲ್ಲ. ಗುರುವಿಗೆ ಅಧಿಕಾರೋ ಬೇರ್ಯಾರೂ ಇಲ್ಲ. ಗುರುವು ಮಗ ಶ್ರೇಷ್ಠ, ಗುರುವು ಬಲವಂತ, ಗುರುವಿಗೆ ಅಧಿಕಾರೋ ಬೇರಾರೂ ಇಲ್ಲ, ಬೇರಾರೂ ಇಲ್ಲ. ಸ್ಮರಣೆಯ ಗೈದವರೇ ವಿದ್ಯೆಯ ಕೊಡುವಾನೋ, ಸ್ಮರಣೆಯ ಗೈದವಗೆ ವಿದ್ಯೆಯ ಕೊಡುವಾನೋ, ಭಕ್ತಿಲಿ ಭಜಿಸಿದರೆ ಜ್ಞಾನವ ನೀಡುವನೋ. ನಾವು ಭಕ್ತಿಯಲ್ಲಿ ಭಜಿಸಿದರೆ ಗುರುವು ಮಗ ಶ್ರೇಷ್ಠ, ಗುರುವು ಬಲವಂತ, ಗುರುವು ಮಗ ಗುರುವಿಗೆ ಅಧಿಕಾರೋ ಜಗದೊಳಗಾರಿಲ್ಲ, ಜಗದೊಳಗಾರಿಲ್ಲ. ಶ್ರದ್ಧಾದೇವಿಯ ಗರ್ಭ ಸಂಜಾತ ಗುರುದೇವ, ಶ್ರದ್ಧಾದೇವಿಯ ಗರ್ಭ ಸಂಜಾತ ಗುರುದೇವ, ಸುರರಿಗೆಲ್ಲ ತಾನೋ ಸಕಲ ಗುರುದೈವ, ಸುರರಿಗೆಲ್ಲ ತಾನೋ ಸಕಲ ಗುರುದೈವ. ಗುರುವ ಮಗ ಶ್ರೇಷ್ಠ, ಗುರುವ ಬಲವಂತ, ಗುರುವಿಗೆ ಅಧಿಕಾರೋ ಜಗದೊಳಗಾರಿಲ್ಲ, ಜಗದೊಳಗಾರಿಲ್ಲ, ಜಗದೊಳಗಾರಿಲ್ಲ.
ದೇವಣಾಂಚ ಋಷೀಣಾಂಚ ಗುರುಂ ಕಾಂಚನ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶ ನಮಾಮಿ ಬೃಹಸ್ಪತಿಂ ನಮಾಮಿ ಬೃಹಸ್ಪತಿಂ. ಅಂತಹ ಗುರುದೇವನನ್ನ ನಾವು ಬೇಡ್ಕೊಂಡು ನಮಗೇನು ಕೊಡ್ತಾನೆ ಅಂದರೆ, ಒಂದು ಮದುವೆ ಮಾಡಬೇಕಾಗಲಿ, ಒಂದು ಕಂಕಣ ಭಾಗ್ಯ ಕೊಡು ಬರಬೇಕಾಗಲಿ, ಒಂದು ಅಸೇದಾನ ಒದಗಿ ಬರಬೇಕಾಗಲಿ, ಮನೆಯಲ್ಲಿ ಯಾವುದೇ ಒಂದು ಶುಭ ಕಾರ್ಯವಾಗಬೇಕಾದ್ರೂ ಮೊದಲು ನಾವು ಏನು ಹೇಳ್ತೀವಿ ಅಂದರೆ, ಮೊದಲು ಗುರು ಬಲ ಇರ್ತತೆ ನೋಡಪ್ಪ, ಶನಿ ಗುರು ಕೇಳಯ್ಯ, ಶನಿ ಗುರು ಇಲ್ಲ ಅಂದಮೇಲೆ ನೀನು ಯಾವ ಕಾರ್ಯ ಮಾಡಿದ್ರು
ಬಲ ಆಯ್ತು. ಆಗಲ್ಲ.
ಅದಾಗೋದಿಲ್ಲ ಅಂತ ಹೇಳ್ತಾರೆ. ಅದರಂತೆಯೇ ಅಂತಹ ಗುರುವು ಮಹಾಶ್ರೇಷ್ಠವಾದಂಥವನು. ಜ್ಞಾನವನ್ನು, ಜ್ಞಾನದ ಬೆಳಕನ್ನು, ಧರ್ಮದ ದಾರಿಯನ್ನು, ಗು ಅಂದರೆ ಕತ್ತಲೆಯಿಂದ ಬೆಳಕಿನ ಕಡೆ ಕರ್ಕೊಂಡು ಹೋಗೋನು ಅಂತ ಅರ್ಥ. ಅಂತಹ ಗುರುದೇವನನ್ನು ಯಾವ ವಿಕ್ರಮಾದಿತ್ಯ ಮಹಾರಾಜ ಹೇಳಿದ, ಅವನಿಗೆ ನನ್ನ ಅನಂತ ಕೋಟಿ ವಂದನೆಗಳು ಅಂತ. ಮುಂದಿನ ಗ್ರಹದ ವಿಚಾರವನ್ನು ಹೇಳಿ
ಶುಕ್ರ ಐದನೇದು.
ಆಗಲೇ ಸ್ವಾಮಿ ಅಂತ ಹೇಳಿ ಆರನೇ ಬ್ರಾಹ್ಮಣ ಮೇಲೆ ಕೆದ್ದಿ ಹೇಳ್ತಾ ಇದ್ದಾನೆ. ಅಸುರರಿಗೆ ಗುರುವೋ ತಾನೋ, ಅಸುರರಿಗೆ ಗುರುವೋ, ಹೌದು, ಅಸುರರಿಗೆ ಗುರುವೋ ತಾನೋ, ಅಸುರರಿಗೆ ಗುರುವೋ ತಾನೋ, ಅಸುರರಿಗೆ ಗುರುವೋ ತಾನೋ, ಲೇಸಿನಿಲ್ದ ಅವನ ಪೂಜಿಸುವ. ಆ ಪ್ರೀತಿನಿಂದ ಅವನ ಪೂಜಿಸ ಗಾತಿಯಿಲ್ಲದೆ ಕೊಡುವ ಭಾಗ್ಯವ, ಗಾತಿಯಿಲ್ಲದೆ ಕೊಡುವ ಭಾಗ್ಯವ ಅಸುರರಿಗೆ ಗುರುವು ತಾನೋ, ಅಸುರರಿಗೆ ಗುರುವೋ ತಾನೋ, ಅಸುರರಿಗೆ ಗುರುವೋ ನಾ. ಅಸುರರು ಅಂದರೆ ರಾಕ್ಷಸರು. ಆಗಲೇ ಹೇಳಿದ್ದು ದೇವತೆಗಳಿಗೆ ಗುರುವು, ಇವರು ರಾಕ್ಷಸರಿಗೆ ಗುರುಗಳು ಶುಕ್ರದೇವ. ಇವನಿಗೆ ಓರ್ಗಂಟಿಟ ಕೃತಿ, ಒಂದು ಕಣ್ಣು ಕುರುಡು.
ಗೋಕರ್ಣ
ಅದಕ್ಕೆ ಮನೇಲಿ ಏನಾರು ಮಕ್ಕಳಾದರೆ ಸೊಸೆಗೋ ಮಗಳಿಗೋ, ಅಯ್ಯಯ್ಯೋ ನಮ್ಮ ಹುಡುಗಿ ಮಗ ಏನು ಹುಟ್ಟದೆ, ಇವಳು ಹೋದ ಮನೆ ಹಾಲು ತಂದು ಹೋಗ್ತದೆ ಸಂಪದ, ಇವಳು ಕಾಲಿಟ್ಟ ಮನೆ ಐಶ್ವರ್ಯ ತುಂಬಿ ತುಳುಕಾಡ್ತದೆ. ಏಕೆಂದರೆ ಆ ಶುಕ್ರನ ಒಂದು ಚರ್ಯೆ ಆ ಮಗುವಿಗಿದೆ ಅಂತ ಅರ್ಥ.
ದಸೆ ದಸೆ
ಅಂತಹ ಶುಕ್ರದೇವನನ್ನು ಭೂಲೋಕದ ಮಾನವರಾದ ನಾವು ಶ್ರದ್ಧಾಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಂಡ್ರೆ ನಮಗೇನು ಫಲವನ್ನು ಕೊಡ್ತಾನೆ?
ಅಲ್ಲ,
ಐಶ್ವರ್ಯ ಲಕ್ಷ್ಮಿ ತಾಂಡವಾಡ್ತಾಳೆ. ಅವ ಅವನು ಒಲ್ದುಬಿಟ್ಟ ಅಂದರೆ ಇವತ್ತು ಹೇಳ್ತಾರೆ ನೋಡಿ, ಯಾವ ಯಾವುದಿದ್ರೇನು ಬಾ ತಾಯಿ ಅಜ್ಜಿ, ಶುಕ್ರದಶೆ ಇರಬೇಕು.
ಶುಕ್ರದ ಶುಕ್ರದಶೆ ಅಂತ ಹೇಳಿ
ಒಳ್ಳೆ ದೇಶ.
ಈಗಿರೋದು ಶುಕ್ರದಶೆ ಯಾರಿಗಾದೆ ಅಂದರೆ ಹೆಂಗಸ್ರಿಗೆ ಜಾಸ್ತಿ. ಹಾಂ,
ಬಸ್ ಚಾರ್ಜ್
ಏನಕ್ಕೆ
ಎರಡು ಸಾವಿರ ಬರ್ತದಲ್ಲ.
ಕಾಸಿಲ್ಲ,
ಎರಡು ಸಾವಿರ ಬರ್ತೈತೆ.
ಎಷ್ಟ್ರಿ ಇವ್ರಿಗೆ? ಹಾಂ,
ದೇವಸ್ಥಾನಕ್ಕೆ ಹೋಗೋದು,
ದುಡ್ಡಿನ ಮೇಲೆ ದುಡ್ಡಿನ ಮೇಲೆ ದುಡ್ಡು, ಬಸ್ಸು ಕಾಸಿಲ್ಲ.
ಅದು ಯೂಸ್ ಆಗೋರ್ಗೆ ಆಗುತ್ತೆ ಸರ್.
ಬಸ್ಸು ಕಾಸು ಎರಡು ಸಾವಿರ ಫ್ರೀ.
ನಮ್ಮನ್ನೆಲ್ಲ ಕಿತ್ತು ಇವರು ಕೊಟ್ಬಿಟ್ರು. ನಾವು ದುಡ್ಡು ಕೊಟ್ಟವ್ರು ನಿಂತ್ಕೊಂಬರ್ಬೇಕು.
ದುಡ್ಡು ಕೊಡದೆ ಕೂತ್ಕೊಂಡ್ಬಿಡ್ತಾನೆ.
ಆರಾಮ ಕೂತ್ಕೊಂಡೇ ಬರ್ಬೇಕು. ಎದ್ದೇಳ್ರಿ ಮೇಲೆ ಅಂತಾರೆ, ಅದುವೇ ಹೇಳ್ರಿ ಮೇಲೆ.
ಹಾಂ, ಏನೋ ನಮ್ಮ ಕರ್ಮ ಅವ್ರ ಪುಣ್ಯ,
ಹ್ಞೂ, ಪುಣ್ಯ
ನಿಮಗೂ ಮಾಡ್ತಾರಂತಲ್ಲ ಸುಮ್ಮನಿರಿ.
ನಮಗೂ ಮಾಡ್ತಾರೆ. ಏನೋ ನೀವೆಲ್ಲ ಸಪೋರ್ಟ್ ಮಾಡ್ರೋ.
ಮಾಡ್ತಾರೆ, ಮಾಡ್ತಾರೆ, ಮಾಡ್ತಾರೆ ನಮಗೆ.
ಹೀಗಿರಬೇಕಾದ್ರೆ ಅಂತಹ ಶುಕ್ರದೇವನನ್ನು ನಾವು ಧ್ಯಾನ ಮಾಡಿದ್ದೀ ಆದರೆ ಸಕಲ ಐಶ್ವರ್ಯವನ್ನು ಮನೆಯಲ್ಲಿ ತುಂಬಿ ತುಳುಕಾಡುವಂತೆ ತಾನು ಕೊಟ್ಟು ಕಾಪಾಡಿದ ಸಂದೇಹವಿಲ್ಲ. ಅಂದಮೇಲೆ ಅವನನ್ನು ನಾವೇನಂತ ಪ್ರಾರ್ಥನೆ ಮಾಡ್ಕೋಬೇಕು ಅಂದರೆ ಸಂಕಲ್ಪ ಮಾಡ್ಕೊಳ್ಳಿ ಎಲ್ಲರೂ. ಶ್ರೀಮಕುಂದರುಣಾಲಾಭ ದೈತ್ಯಾನಾಂ ಪರಂ ಗುರುಂ ಸರ್ವಶಾಸ್ತ್ರ ಪ್ರವಕ್ತಾರಂ ಭಾರ್ಗವಂ ಪ್ರಣಮಾಮ್ಯಹಂ ಭಾರ್ಗವಂ ವಿಕ್ರಮಾದಿತ್ಯ ಮಹಾರಾಜ ಹೇಳಿದ, ಅವನಿಗೂ ಕೂಡ ನನ್ನ ಅನಂತ ಕೋಟಿ ವಂದನೆಗಳು.
ಏಳು ಎಂಟು
ಎರಡು.
ಏಳನೇ ಏಳನೇದು ಈಗ
ಸಾಕು ಸಾಕು, ಒಂದೇ ಒಂದೇ ಸಾಕು, ಒಂದೇ.
ಎಳ್ಳು
ಎರಡಲ್ವಾ?
ಎಳ್ಳು ಎಳ್ಳು ಶನೇಶ್ವರಂದು ಲಾಸ್ಟ್ ಬರ್ತಾರೆ.
ಹೌದಾ?
ಹಾಂ,
ಕೆಲವರು ಫಸ್ಟ್ ಅದು ಮಾಡ್ಬಿಡ್ತಾರೆ, ಆಮೇಲೆ ಇದು ಮಾಡ್ತಾರೆ.
ಎಳ್ಳು ಒಂದೇಪ್ಪ.
ಹಂಗೆ ಮಾಡಂಗಿಲ್ಲ.
ಹೌದಾ? ಕೆಲವರು ಮಾಡ್ಬಿಡ್ತಾರೆ.
ಈ ಭಗವಂತನಿಗೆ ಎಳ್ಳನ್ನು ಪೂಜೆಗಾಗಿಟ್ಟು ಇವನ ಪತ್ರೆ ಏನು? ಬನ್ನಿ ಪತ್ರೆ.
ಇಪ್ಪತ್ತು.
ಬನ್ನಿ ಪತ್ರೆ ಭಗವಂತನಿಗೆ ಸಮರ್ಪಣೆ ಮಾಡಬೇಕು. ಇನ್ನೊಂದು ಸಾರಿ ನೀವು ಕತೆ ಮಾಡಿದ್ರೆ ನೀವೆಲ್ಲ ಬರ್ಸ್ಕೋಬೇಕು.
ನೀವು ಲಿಸ್ಟ್ ಲಿಸ್ಟ್ ಕಳ್ಸಿದ್ರೆ ನಾವು ಎಲ್ಲ ತಂದಿಕ್ತಾ ಇದ್ದೋ. ಲಿಸ್ಟೇ ಕಳ್ಸಿಲ್ವಲ್ಲ ನೀವು.
ಬರ್ ಬರ್ಸ್ಕೊಬೇಕು ನೀವು ದಾಸರ ಹತ್ರ. ಇಂದಿಂದ ಏನೇ ಪೂಜೆಗೆ ಏನೇನು ಬೇಕಾಗುತ್ತೋ ಬರ್ಕೊಂಡು ಬರ್ಬೇಕು.
ಕತೆಗೆ ಹೇಳಿದ್ರೆ ಗೊತ್ತಾಗ್ಲಿಲ್ವಾ ಅವ್ರಿಗೆ? ಹೇಳ ಬರ್ಸ್ಕೋಬೇಕಲ್ವ?